ಹಾಯ್, ನಮಸ್ತೆ ಎಲ್ಲರಿಗೂ ಭವಿಷ್ಯ ಬೆಳಕು ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Anjaneya ಸ್ವಾಮಿಗೆ ಪ್ರಿಯವಾದ ವಸ್ತುಗಳನ್ನು ನಾವು ಅರ್ಪಿಸುವುದರಿಂದ ಆತನ ಆಶೀರ್ವಾದವನ್ನು ಸುಲಭವಾಗಿ ಪಡೆದುಕೊಳ್ಳಬಹುದು. ದುರದೃಷ್ಟದಿಂದ ಮುಕ್ತರಾಗಲು, ಜೀವನದ ಎಲ್ಲ ರೀತಿಯ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಲು Anjaneya ಸ್ವಾಮಿಗೆ ನಾವು ಈ 5 ವಸ್ತುಗಳನ್ನು ಅರ್ಪಿಸಬೇಕು. ಪರಮ ಭಕ್ತ ರಾಮನನ್ನು ಬಿಟ್ಟು ಹನುಮಂತ ಒಂದು ಕ್ಷಣವೂ ಇರುತ್ತಿರಲಿಲ್ಲ. ಹನುಮಂತನು ನಿಷ್ಠೆ ಮತ್ತು ಭಕ್ತಿಗೆ ಇಂದಿಗೂ ಪೂಜಿಸಲ್ಪಡುತ್ತಾನೆ. ಭಕ್ತರು ಅವರ ಸದ್ಗುಣಗಳನ್ನು ಅನುಸರಿಸಲು ಮತ್ತು ಭಕ್ತಿ ಮತ್ತು ನಿಷ್ಠೆಯ ಮನೋಭಾವವನ್ನು ಸಾಕಾರಗೊಳಿಸಿಕೊಳ್ಳಲು Anjaneya ಸ್ವಾಮಿಯನ್ನು ನಂಬುತ್ತಾರೆ ಮತ್ತು ಆರಾಧನೆಯನ್ನು ಮಾಡುತ್ತಾರೆ. Anjaneya ಸ್ವಾಮಿಗೆ ನಾವು ಈ 5 ವಸ್ತುಗಳನ್ನು ಸಮರ್ಪಿಸುವುದರಿಂದ ನಮ್ಮ ಜೀವನದಲ್ಲಿನ ದುರದೃಷ್ಟವನ್ನು ಮತ್ತು ಎಲ್ಲ ರೀತಿಯ ಸಮಸ್ಯೆಗಳನ್ನು ದೂರ ಮಾಡುತ್ತಾನೆ. Anjaneya ಸ್ವಾಮಿಗೆ ನಾವು ಅರ್ಪಿಸಬೇಕಾದ ಆ 5 ವಸ್ತುಗಳ ಬಗ್ಗೆ ತಿಳಿಯೋಣ ಬನ್ನಿ. ಇದನ್ನೆಲ್ಲ ತಿಳಿದುಕೊಳ್ಳಬೇಕೆಂದರೆ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡಬಾರದು. ಮೊದಲಿಂದ ಕೊನೆಯವರೆಗೂ ವಿಡಿಯೋವನ್ನು ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಇದ್ದರೆ ಲೈಕ್ ಮಾಡಿ. ನನ್ನ ಚಾನಲನ್ನು ಯಾರು subscribe ಮಾಡಿಕೊಂಡಿಲ್ಲ ಅಥವಾ ಯಾರು ಹೊಸದಾಗಿ ವಿಸಿಟ್ ಮಾಡಿ ವಿಡಿಯೋವನ್ನು ನೋಡುತ್ತಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. subscribe ಮಾಡಿಕೊಂಡರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳನ್ನು ದಿನನಿತ್ಯ ತಿಳಿದುಕೊಳ್ಳುತ್ತೀರಾ. ಯಾರೆಲ್ಲ subscribe ಮಾಡಿಕೊಂಡು ದಿನನಿತ್ಯ ವಿಡಿಯೋವನ್ನು ವಾಚ್ ಮಾಡುತ್ತಿದ್ದೀರಾ ಅವರೆಲ್ಲರಿಗೂ thank you so much ಎಂದು ಹೇಳುತ್ತಾ ವಿಡಿಯೋ ಕಡೆಗೆ ಗಮನ ಕೊಡೋಣ ಬನ್ನಿ. ಮೊದಲನೆಯದಾಗಿ ಕೇಸರಿ ಅನ್ನ. ಸಿಹಿಯಾದ ಕೇಸರಿ ಬಾತನ್ನು ಅಥವಾ ಸಿಹಿ ಮಿಶ್ರಿತ ಕೇಸರಿ ಅನ್ನವು ಹನುಮನಿಗೆ ಪ್ರಿಯವಾದ ವಸ್ತುಗಳಲ್ಲಿ ಒಂದಾಗಿದೆ. ಇದನ್ನು ಅರ್ಪಿಸುವುದರಿಂದ ಅವನು ಶೀಘ್ರದಲ್ಲೇ ಸಂತುಷ್ಟನಾಗುತ್ತಾನೆ. ಆ ಸಿಹಿಯನ್ನು ಆಂಜನೇಯನಿಗೆ ಅರ್ಪಿಸುವುದರಿಂದ, ಆತನನ್ನು ಸ್ಮರಿಸುವುದರಿಂದ ಜೀವನದಲ್ಲಿನ ಅಡೆತಡೆಗಳನ್ನು ದೂರ ಮಾಡುತ್ತಾನೆ. ಜೀವನದಲ್ಲಿ ಶಾಂತಿ ಮತ್ತು ರಕ್ಷಣೆಯು ಆತನಿಗೆ ಸಹಾಯ ಮಾಡುತ್ತದೆ. ಅನೇಕರು ಈ ರೀತಿಯ ಸಿಹಿ ಪದಾರ್ಥವನ್ನು ಆಗಾಗ್ಗೆ ಆಂಜನೇಯನಿಗೆ ಅರ್ಪಿಸುವ ಮೂಲಕ ಅವನ ವಿಶೇಷ ಕೃಪೆಯನ್ನು ಪಡೆದುಕೊಳ್ಳುತ್ತಾರೆ. ಎರಡನೆಯದಾಗಿ, ಆಂಜನೇಯನಿಗೆ ಸಿಂಧೂರ ಎಂದರೆ ತುಂಬ ಇಷ್ಟ. ಸಿಂಧೂರ ಅಥವಾ ಕೇಸರಿ ಬಣ್ಣದ ತಿಲಕವನ್ನು ಅರ್ಪಿಸುವುದರಿಂದ ಶಕ್ತಿ ಮತ್ತು ಬುದ್ಧಿವಂತಿಕೆಯನ್ನು ಕರುಣಿಸುತ್ತಾನೆ. ಇದರಿಂದ ಆಂಜನೇಯನು ಉತ್ತಮ ಆರೋಗ್ಯ ಆಶೀರ್ವಾದವನ್ನು ನೀಡುತ್ತಾನೆ. ಸಂತೋಷ ಮತ್ತು ಸಮೃದ್ಧಿಯನ್ನು ಆಕರ್ಷಿಸಲು ಸಹಾಯ ಮಾಡುತ್ತಾನೆ. ಈ ಪವಿತ್ರ ಕಾರ್ಯವು ಅವನ ಆಸೆಗಳನ್ನು ಈಡೇರಿಸುತ್ತದೆ ಮತ್ತು ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ತರುತ್ತದೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಮೂರನೆಯದಾಗಿ ವೀಳ್ಯದೆಲೆ. ಬಿಕ್ಕಟ್ಟಿನ ಸಮಯದಲ್ಲಿ ಅಥವಾ ಯಾರದ್ದಾದರೂ ಸಹಾಯದ ಅವಶ್ಯಕತೆ ಇದ್ದಂಥ ಸಂದರ್ಭದಲ್ಲಿ ಹೆಚ್ಚಿನ ಜನರು Anjaneya ಸ್ವಾಮಿಯನ್ನು ಆಶೀರ್ವಾದವನ್ನು ಬಯಸಿ ಆತನನ್ನು ಪೂಜಿಸುತ್ತಾರೆ. ತಮ್ಮ ಆಸೆಗಳನ್ನು ಈಡೇರಿಸಲು ಮತ್ತು ಪ್ರತಿಕೂಲ ಸಮಯದಲ್ಲಿ ಹನುಮಂತನ ಆಶೀರ್ವಾದವನ್ನು ಪಡೆಯಲು ಭಕ್ತರು ದೇವರಿಗೆ ವೀಳ್ಯದೆಲೆಯನ್ನು ಕೂಡ ಅರ್ಪಿಸುತ್ತಾರೆ. ಹನುಮನ ದಯಾಳು ಸ್ವಭಾವವು ತನ್ನ ಭಕ್ತರಿಗೆ ಯಾವುದೇ ಹಾನಿಯಾಗದಂತೆ ನೋಡಿಕೊಳ್ಳುತ್ತದೆ ಮತ್ತು ವೀಳ್ಯದೆಲೆಯ ಮೇಲಿನ ಹನುಮಂತನ ವಾತ್ಸಲ್ಯವು ಈ ಅರ್ಪಣೆಯನ್ನು ಆತನ ಆಶೀರ್ವಾದ ಮತ್ತು ಮಾರ್ಗದರ್ಶನ ಪಡೆಯಲು ಅರ್ಥಪೂರ್ಣ ಮಾರ್ಗವಾಗಿರುತ್ತದೆ. ನಾಲ್ಕನೆಯದಾಗಿ ಮಲ್ಲಿಗೆ ಹೂವು. ಹನುಮನಿಗೆ ಮಲ್ಲಿಗೆ ಹೂವೆಂದರೆ, ಮಲ್ಲಿಗೆ ಎಣ್ಣೆ ಎಂದರೆ ತುಂಬಾ ಪ್ರೀತಿ. ಆತನನ್ನು ಒಲಿಸಿಕೊಳ್ಳಲು ಸರಳ ಮಾರ್ಗವೆಂದರೆ Anjaneya ಸ್ವಾಮಿಯ ಪೂಜೆಯಲ್ಲಿ ಮಲ್ಲಿಗೆ ಹೂಗಳನ್ನು ಬಳಸುವುದಾಗಿದೆ. Anjaneya ಸ್ವಾಮಿಯ ಪೂಜೆಯಲ್ಲಿ 5 ಮಲ್ಲಿಗೆ ಹೂಗಳನ್ನು ಅರ್ಪಿಸಬೇಕು. ಹೆಚ್ಚುವರಿಯಾಗಿ Anjaneya ನ ವಿಗ್ರಹಕ್ಕೆ ಮಲ್ಲಿಗೆ ಎಣ್ಣೆಯನ್ನು ಸಿಂಧೂರ ಅಥವಾ ಕೇಸರಿ ಬಣ್ಣದೊಂದಿಗೆ ಹಚ್ಚುವುದರಿಂದ ಒಬ್ಬರ ಜೀವನದಿಂದ ದುಷ್ಟ ಪ್ರಭಾವವನ್ನು ದೂರ ಮಾಡುತ್ತಾನೆ ಎಂದು ಭಾವಿಸಲಾಗಿದೆ. ಈ ಆಚರಣೆಯನ್ನು ದೇವರ ಆಶೀರ್ವಾದ ಮತ್ತು ರಕ್ಷಣೆಯನ್ನು ಪಡೆಯುವ ಒಂದು ಉತ್ತಮ ಮಾರ್ಗವೆಂದು ಪರಿಗಣಿಸಲಾಗುತ್ತದೆ. ಕೊನೆಯದಾಗಿ ಇಮರ್ತಿ. ಇಮರ್ತಿ ಆಂಜನೇಯನಿಗೆ ತುಂಬ ಪ್ರಿಯವಾದ ಸಿಹಿ ಖಾದ್ಯಗಳಲ್ಲಿ ಒಂದಾಗಿದೆ. ಇದನ್ನು ದೇವರಿಗೆ ಅರ್ಪಿಸುವುದರಿಂದ ತುಂಬ ಸಂತೋಷವಾಗುತ್ತಾನೆ. ಆಂಜನೇಯನಿಗೆ ಇಮರ್ತಿಯನ್ನು ಅರ್ಪಿಸುವುದರಿಂದ ದೇವರನ್ನು ಸುಲಭವಾಗಿ ಒಲಿಸಿಕೊಳ್ಳಬಹುದು ಮತ್ತು ಇದರ ಪ್ರತಿಯಾಗಿ ಅವನು ತನ್ನ ಕಟ್ಟ ಭಕ್ತರ ಆಸೆಗಳನ್ನು ಮತ್ತು ಪ್ರಾರ್ಥನೆಗಳನ್ನು ಶೀಘ್ರವಾಗಿ ಈಡೇರಿಸುತ್ತಾನೆ ಎಂಬುವ ನಂಬಿಕೆ ಇದೆ. 5 ವಿಧದ ಅರ್ಪಣೆಗಳು ಆತನ ಅನುಗ್ರಹವನ್ನು ಸೆಳೆಯುತ್ತದೆ. ಆಂಜನೇಯನಿಗೆ ಭಕ್ತಿಯಿಂದ ಅರ್ಪಿಸಲಾದ 5 ವಸ್ತುಗಳು ಆತನ ಅನುಗ್ರಹವನ್ನು ಸೆಳೆಯುತ್ತದೆ. ಈ ಅರ್ಪಣೆಗಳು ನಮ್ಮ ಮನಸ್ಸನ್ನು ಶುದ್ಧಿಗೊಳಿಸುತ್ತದೆ, ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಹಾಗೂ ನಮ್ಮ ಜೀವನದಲ್ಲಿ ಧೈರ್ಯ, ಶಕ್ತಿಯ ಪ್ರಭಾವವನ್ನು ಉಂಟು ಮಾಡುತ್ತದೆ ಎಂದು ಹೇಳುತ್ತಾ, ಈ 5 ವಸ್ತುಗಳನ್ನು ಆಂಜನೇಯನಿಗೆ ಅರ್ಪಿಸಿ ಆತನ ಕೃಪೆಗೆ ಪಾತ್ರರಾಗೋಣ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಎಂಡ್ ಮಾಡುತ್ತಿದ್ದೇನೆ. ನಮಸ್ಕಾರಗಳು.